ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಜನ ಬೇರೆ ಬೇರೆ ರೀತಿ ಪ್ರಶ್ನೆಗಳನ್ನು ಕೇಳಿದರು. ಆದರೆ ತುಂಬ ಪದೇ ಪದೇ ಕೇಳಿದಂಥ ಒಂದು ಪ್ರಶ್ನೆ ಏನಿತ್ತು ಅಂದರೆ, ಗೃಹಿಣಿಯರ mindset ಬಗ್ಗೆ ಏನಾದರೂ ಹೇಳಿ ಮೇಡಮ್ ಅಂತ. ಗೃಹಿಣಿಯರ ಮನಸ್ಥಿತಿಯ ಕುರಿತಾಗಿಯೇ ಒಂದಿಷ್ಟು ವಿಡಿಯೋಗಳನ್ನು ಕೂಡ ಮಾಡಿ ಆಯಿತು. ಆದರೆ ಈ mindset ಅನ್ನೋ ಪದ ಬಂದಾಗ ನಾವು ಡಾಕ್ಟರ್ ಉಷಾ ವಸ್ತಾರೆಯವರು mindset ಬಗ್ಗೆನೇ ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿದರು. ಆದರೆ ನನಗೊಂದು ಕುತೂಹಲ ಇತ್ತು, ಹಾಗಾದರೆ ಗೃಹಿಣಿಯರ mindset ಬಗ್ಗೆ ಇವರೇನು ಹೇಳ್ತಾರೆ ಅಂತ. ಗೃಹಿಣಿಯರ mindset ಅಂತಲೇ ಬೇರೆ mindset ಇದೆಯಾ, ಏನು ಅದು, mindset ಅಂದರೆ ಏನು, ಇತ್ಯಾದಿ ಎಲ್ಲ ವಿಚಾರಗಳು ಇವತ್ತಿನ ವಿಡಿಯೋದಲ್ಲಿ.
ಇಲ್ಲಿ ಗೃಹಿಣಿಯರ ಮೈಂಡ್ಸೆಟ್ಟು, ತರುಣ ತರುಣ್ ತರುಣಿಯರ mindset ಅಂತ ಹಾಗೇನೂ ಬೇರೆ ವಯಸ್ಸಿಗೆ ತಕ್ಕಂತೆ ಬೇರೆ ಬೇರೆ mindset ಅಂತ ಏನೂ ಇಲ್ಲ. ಇದು mindset ಅನ್ನೋ ಒಂದು ರಿಸರ್ಚ್ ಶುರುವಾಗಿದ್ದೇನೆ Stanford University professor Carol Dweck ಅನ್ನೋರಿಂದ. She actually made a career out of studying mindset. ಅವರು mindset ಬಗ್ಗೆ ಕಲ್ತಿದ್ದು ಸ್ಟೂಡೆಂಟ್ಸ್ ಮೈಂಡ್ಸೆಟ್ಟನ್ನು ನೋಡೋದಕ್ಕಾಗಿ. ಆ್ಯಂಡ್ ಅವರ ರಿಸರ್ಚು ಸಂಶೋಧನೆಗೆ ಒಂದು ಪ್ರೇರಣೆ ಆಗಿದ್ದು ಲಾಸ್ಟ್ ಸೆಂಚುರಿನಲ್ಲೇ, more than hundred years back, Alfred Binet ಅಂತ ಅಂದ್ಬಿಟ್ಟು ಅವರು, he's the one who invented I Q test. ಅವಾಗ ಯಾಕೆ I Q test ಮಾಡಿದ್ದು ಅಂತಂದರೆ, ಹಿ ಅಬ್ಸರ್ವ್ಡ್ that ಮಕ್ಕಳಲ್ಲಿ ಒಂದೇ ಕ್ಲಾಸಲ್ಲಿ ಕೆಲವ್ರಿಗೆ ಪ್ರಶ್ನೆಗಳಿಗೆ ಉತ್ತರ ಸರಿಯಾಗಿ ಗೊತ್ತಾಗತ್ತೆ ಅಥವಾ ಅರ್ಥ ಆಗ್ತಾ ಇದೆ ಪಾಠಗಳು, ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾತಕ್ಕೆ ಹಿಂಗೆ ಅಂತ ಕಂಡ್ಕೊಳ್ಳೋಕ್ಕೆ, ಹಾಗಾದರೆ ಬೇರೆ ಬೇರೆ ರೀತಿನಲ್ಲಿ ಮಕ್ಕಳಿಗೆ ನಾವು ಪಾಠ ಹೇಳ್ಕೊಡ್ಬೇಕಾಗಿದೆ, ಒಂದೇ ರೀತಿನಲ್ಲಿ ಅಲ್ಲ ಅನ್ನೋ ಒಂದು ದೃಷ್ಟಿಕೋನದಿಂದ he invented I Q test, which looks at cognitive intelligence. ಅದು ಈಗ ಬೇರೆ ಬೇರೆ ರೀತಿಯಾಗಿ even separate out kids, high I Q, low I Q ಅಂತೆಲ್ಲ. ಬಟ್ ಅವರು ಶುರು ಮಾಡಿದ್ದಾಗ ಅದು ಉದ್ದೇಶ ಆಗಿರಲಿಲ್ಲ. ಕ್ಯಾರಲ್ ಡ್ವೆಕ್ ಪ್ರಕಾರ she looked into two different types of mindset. ಒಂದು ಫಿಕ್ಸ್ಡ್ mindset, ಮತ್ತೊಂದು ಗ್ರೋತ್ mindset ಅಂತ. ಇದನ್ನು ಒಂಚೂರು ಕೂಲಂಕುಷವಾಗಿ ನೋಡೋಣ, ಆವಾಗ ಅರ್ಥ ಆಗುತ್ತೆ ಇದೆರಡು mindset ಬಗ್ಗೆ. ಈ ಫಿಕ್ಸ್ಡ್ mindset ಇರೋರು ಏನು ಅನ್ಕೋತಾರೆ ಅಂತಂದರೆ, ನಾವು ಹುಟ್ಟಿದಾಗಿಂದನೂ ಒಂದಷ್ಟು ಟ್ಯಾಲೆಂಟು, ಒಂದಷ್ಟು ಬುದ್ಧಿವಂತಿಕೆ, ಒಂದಷ್ಟು I Q ಇಂದ ಬಂದಿರ್ತೀವಿ. ಬಹಳಷ್ಟು ಸಮಯ ಹಾಗೆ ನಾವು ಈವನ್ ಆ್ಯಸ್ ಅಡಲ್ಟ್ಸ್ ಹಾಗೆ ಅಷ್ಟೇ ಇರುತ್ತೆ.
ನಾವೇನು ಅದಕ್ಕೆ ಮಾಡಬೇಕಾಗಿಲ್ಲ, ನಮ್ಮ ಟ್ಯಾಲೆಂಟ್ಗೆ ಅಥವಾ ನಮ್ಮ ಬುದ್ಧಿವಂತಿಕೆಗೆ ನಮ್ಗೆ ಹೆಂಗೆ ಬಂದಿರತ್ತೋ ಹಾಗೆ ಇರುತ್ತೆ ಅಂತಂದ್ಬಿಟ್ಟು ನಂಬಿಕೆ. ನಾವೇನು ಮಾಡಿದ್ರು ಇನ್ನೇನು ಚೇಂಜ್ ಆಗೋದಿಲ್ಲ ಅಂತ. ಅದೇ ಗ್ರೋತ್ ಮೈಂಡ್ಸೆಟ್ಟಲ್ಲಿ ಇರೋ ಬ ಜನರಿಗೆ ಏನು ನಂಬಿಕೆ ಅವ್ರಿಗೆ? ಹೌದು, ನಾವೆಲ್ಲರೂ ಒಂದು ಸ್ಕಿಲ್ಸಲ್ಲಿ ಅಥವಾ ಟ್ಯಾಲೆಂಟಲ್ಲಿ ಸಮ್ ಇಂಟೆಲಿಜೆನ್ಸಿಂದ ಹುಟ್ಟು ಬಂದಿರ್ತೀವಿ. ಬಟ್ ಆ ಟ್ಯಾಲೆಂಟನ್ನು, ಆ ಸ್ಕಿಲ್ಲನ್ನು, ಆ ಇಂಟೆಲಿಜೆನ್ಸನ್ನು through training, through practice we can increase that intelligence or skills or creativity. ಏನೇ ಆಗಲಿ ಅದನ್ನು ನಾವು ನಮ್ಮ ಪ್ರಯತ್ನದಿಂದ ನಾವು ಬದಲಾವಣೆ ಮಾಡ್ಕೋಬಹುದು. ನಾವು ಹಿಂಗೆ ಬದಲಾವಣೆ ಮಾಡಿಕೊಂಡಾಗ ಏನಾಗುತ್ತೆ, ನಮ್ಮ ಮೆದುಳೇನೇ ಚೇಂಜ್ ಆಗತ್ತೆ. ನಮ್ಮ ಮೆದುಳು ಚೇಂಜ್ ಆದರೆ ನಮ್ಮ ಜೀವನನೇ ಬದಲಾವಣೆ ಆಗತ್ತೆ ಅಂತ. ನಾವು ಮುಂಚೆ ಏನು ಅನ್ಕೋತಾ ಇದ್ವಿ, ನಾವು ಜೀವನ ಬದಲಾವಣೆ ಮಾಡ್ಕೋಬೇಕಾದ್ರೆ ನಮ್ಮ ಮನಸ್ಸನ್ನು ಚೇಂಜ್ ಮಾಡಿಕೊಂಡ್ರೆ ಆಯಿತು, ಜಸ್ಟ್ ಮನಸ್ಸನ್ನು ಚೇಂಜ್ ಮಾಡ್ಕೊಂಡು ನಿನ್ನ ಜೀವನನ ಬದಲಾವಣೆ ಮಾಡ್ಕೋಬೋದು ಅಂತ. ನಿಜ, but that is just the first step. ಬರೀ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡ್ರೆ ನಾವು ನಮ್ಮ ಜೀವನ ಬದಲಾವಣೆ ಆಗಲ್ಲ. ನಮ್ಮ ಮನಸ್ಸಿನ ಜೊತೆ ಮನಸ್ಸನ್ನು ನಾವು ಹೇಗೆ ಬದಲಾವಣೆ ಮಾಡ್ಕೋಬೇಕು ಅಂತಂದರೆ ಅದು ನಮ್ಮ ಮೆದುಳನ್ನೇ ಬದಲಾವಣೆ ಮಾಡೋ ಅಂತ ಅದಕ್ಕೆ ಸಾಮರ್ಥ್ಯ ಇದೆ ಮನಸ್ಸಿಗೆ. Which means ಮನಸ್ಸು ಅಂದ್ರೇನು? Thoughts, emotions, feelings, belief system, including memories and experience ಅಥವಾ ಅವರ್ ಪರ್ಸೆಪ್ಷನ್. ಇದನ್ನೆಲ್ಲ ನಾವು ಬದಲಾವಣೆ ಮಾಡಿಕೊಂಡ್ರೆ ಹೇಗೆ ಬದಲಾವಣೆ ಮಾಡ್ಕೊಳ್ಳೋದು? ಬದಲಾವಣೆ ಮಾಡ್ತಾ ಮಾಡ್ತಾ that has to lead to changes in the structure and function of the brain itself. ಆಗ ಮಾತ್ರ ಬರೀ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡ್ರೆ ನಮ್ಮ ಜೀವನ ಬದಲಾವಣೆ ಆಗಲ್ಲ. ನಮ್ಮ ಮನಸ್ಸನ್ನು ಬದಲಾವಣೆ ಮಾಡ್ತಾ ನಮ್ಮ ಮೆದುಳು ಬದಲಾವಣೆ ಆಗಿ ನಮ್ಮ ಜೀವನ ಬದಲಾವಣೆ ಆಗಕ್ಕೆ ಸಾಧ್ಯ. ಸೊ ಈ ಮೈಂಡ್ಸೆಟ್ಟನ್ನು ಫ್ರಮ್ ಫಿಕ್ಸ್ಡ್ ಮೈಂಡ್ಸೆಟ್ ನಾವು ಗ್ರೋತ್ ಮೈಂಡ್ಸೆಟ್ ಚೇಂಜ್ ಮಾಡಿಕೊಂಡ್ರೆ ನಮ್ಮ ಬರೀ ನಮ್ಮ ಮೈಂಡ್ಸೆಟ್ ಒಂದೇ ಚೇಂಜ್ ಆಗೋದಲ್ಲ, ಬರೀ ನಮ್ಮ ಮೈಂಡ್ ಒಂದೇ ಚೇಂಜ್ ಆಗೋದಲ್ಲ, over a period of time ನಮ್ಮ ಮೆದುಳೇ ಚೇಂಜ್ ಆಗಿ ನಮ್ಮ ಜೀವನನೇ ಚೇಂಜ್ ಆಗತ್ತೆ. ಇನ್ ಅದರ್ ವರ್ಡ್ಸ್, ಎಷ್ಟೇ ನಾವು ಬುದ್ಧಿವಂತಿಕೆಯಿಂದ ಹುಟ್ಟಿ ಬಂದಿದ್ರೂ ನಾವು ಇವಾಗ ಎಷ್ಟೊಂದು ಸಲ ಮಕ್ಕಳಲ್ಲಿ ನೋಡ್ತೀವಿ ಎಂತೆಂಥ ಟ್ಯಾಲೆಂಟು, ಚಿಕ್ಕ ಚಿಕ್ಕ ಮಕ್ಕಳು ಎಂಥ ಟ್ಯಾಲೆಂಟ್ ಇರುತ್ತೆ ಆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಅದೇ ಆ ಮಕ್ಕಳು ಆ ಟ್ಯಾಲೆಂಟ್ನ ಬೆಳೆಸ್ಕೊಳ್ದೆ ಹೋದರೆ ವಯಸ್ಸಾದ ಮೇಲೂ ಅಷ್ಟೇ ಇರುತ್ತಾ?
ಖಂಡಿತ ಇರೋದಿಲ್ಲ. ಅಷ್ಟೇ ಇರೋಕ್ಕೇ ನಾವು ಬೆಳೆಸ್ಕೋಬೇಕು, ಇನ್ನು ಹೆಚ್ಚಿಸ್ಕೊಳ್ಳೋಕ್ಕಂತೂ ಇನ್ನೂ ಜಾಸ್ತಿ ಬೆಳೆಸ್ಕೋಬೇಕು. ಇದನ್ನು ನಾವು ಅರ್ಥ ಮಾಡಿಕೊಂಡು ಮಕ್ಕಳಿಗಾಗಲಿ ನಮಗಾಗಲಿ ನಾವು ನಮ್ಮ ಮೈಂಡ್ಸೆಟ್ಟನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋ ಒಂದು ಫಸ್ಟು ನಂಬಿಕೆ ಚೇಂಜ್ ಆಗಬೇಕು. ಆ ಬಿಲೀಫ್ ಸಿಸ್ಟಮ್ ಚೇಂಜ್ ಆದರೆ ನಮ್ಮ ಮೈಂಡ್ಸೆಟ್ಟೂ ಚೇಂಜ್ ಆಗಕ್ಕೆ ಸಾಧ್ಯ, ನಮ್ಮ ಜೀವನನೇ ಬದಲಾವಣೆ ಆಗಕ್ಕೆ ಸಾಧ್ಯ. ಈ ಗೃಹಿಣಿಯರ ಎಕ್ಸಾಂಪಲೇ ತೊಗೊಂಡ್ರೆ ಎಷ್ಟೊಂದು ಸಲ ಗೃಹಿಣಿಯರಿಗೆ ಅದೇ ಕೆಲಸ, ಅದೇ ಅಡುಗೆ ಮಾಡಿ ಮಾಡಿ ಸಾಕಾಗಿ ಇಷ್ಟು ಸಾಕು, ಈ ವಯಸ್ಸಲ್ಲಿ ನಾನು ಇನ್ನೇನು ಕಲಿಯೋದು ಅನ್ನೋದರಲ್ಲಿ ಒಂದು ಸಮಾಧಾನ ಚಿತ್ತದಿಂದ ಎದ್ದು ಬಿಡ್ತಾರೆ. ಇದು ಸರಿ ತಪ್ಪಿನ ಪ್ರಶ್ನೆ ಅಲ್ಲ, ಬಟ್ ಈ ಮೈಂಡ್ಸೆಟ್ ಬಗ್ಗೆ ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಯಾವುದೇ ವಯಸ್ಸಲ್ಲಾಗಲಿ ನಮಗೆ ಬದಲಾವಣೆ ಆಗಬೇಕು ಅಂತ ನಮಗೆ ಮನಸ್ಸು ಬಂದರೆ ನಾವು ಖಂಡಿತ ಬದಲಾವಣೆ ಆಗಕ್ಕೆ ಸಾಧ್ಯ ಇದೆ. ಏನು ಒಂದು ಹೊಸ ರುಚಿನಲ್ಲಿ ಕಲಿತು ಅಡುಗೆ ಮಾಡೋದಾಗಲಿ, ಮನೇನ ಬೇರೆ ರೀತಿ ಇಟ್ಕೊಳ್ಳೋದಕ್ಕಾಗಲಿ, ಈವನ್ ಮಕ್ಕಳನ್ನು ಬೆಳೆಸೋದಕ್ಕೆ ನಮಗೆ ಗೊತ್ತಿರೋದು ಗೊತ್ತಿದ್ದಂಗೆ ಈಗ ಮಕ್ಕಳನ್ನು ಬೆಳೆಸಿದ್ರೆ ಅಷ್ಟೇ ನಮಗೆ ಸಾಕಾಗಲ್ಲ. ನಾವು ಹೊಸ ರೀತಿನಲ್ಲಿ ಅರ್ಥ ಮಾಡಿಕೊಂಡು ಕಲಿತ್ಕೊಂಡು ಮಕ್ಕಳನ್ನು ಬೆಳೆಸಬೇಕು. ಹಾಗೆ ದೊಡ್ಡವರನ್ನ, ಹಿರಿಯರನ್ನ, ಅತ್ತೆ ಮಾವನ್ನ, ಅಜ್ಜಿ ತಾತನ ನೋಡ್ಕೊಳ್ಳೋಕ್ಕೂ ಅಷ್ಟೇ, ಮುಂಚಿನ ಥರ ನಮ್ಮ ತಾಯಿ ನಮ್ಮ ಅಜ್ಜಿ ಹೆಂಗೆ ನೋಡ್ಕೋತಾ ಇದ್ರು ಅದೇ ರೀತಿ ನಾನು ನೋಡ್ಕೋತೀನಿ ಅಂದರೆ ಅಲ್ಲೂ ಹಿರಿಯರಲ್ಲೂ ಇದು ಸಾಧ್ಯ ಇಲ್ಲ. ಸೊ ನಾವು ಅವರನ್ನು ಹೇಗೆ ನೋಡ್ಕೋಬೇಕು ಅನ್ನೋದ್ರಿಂದ ಕಲಿತ್ಕೊಳ್ಳೋದಕ್ಕೆ, which means learning is a big part of growth mindset. ಹಾಗಂದರೆ ಏನು, we have to develop that love for learning. ನಾವು ಗೃಹಿಣಿಯರಾಗಿರೋದ್ರಿಂದ ನಾವೇನು ಕಲಿಬೇಕು, ಈಗ ಹೊಸದನ್ನೇನು ಕಲಿಬೇಕು, ಏನೋ ಒಂದು ಸಣ್ಣ ಪುಟ್ಟದ ಹೊಸ ಅಡುಗೆ ಮಾಡೋದನ್ನು ಕಲ್ತ್ರೆ ಸಾಕು ಅಂತ ನಾವು ಖಂಡಿತ ಈಗಿನ ಸಮಯದಲ್ಲಿ in this day and age ಆ ಒಂದು ದೃಷ್ಟಿಕೋನ ಇಟ್ಕೊಂಡ್ರೆ ಆಗೋದಿಲ್ಲ. ನಾವೇನೇ ಸಂತೋಷದಿಂದ ಇರೋಕ್ಕಾಗಲ್ಲ, ನಮ್ಮ ಮನೆಯವರನ್ನು ಸಂತೋಷದಿಂದ ಇಡಿಸೋದಕ್ಕೆ ಆಗೋದಿಲ್ಲ. ನಾವು ಕಾನ್ಸ್ಟೆಂಟ್ಲಿ ವೆದರ್ ಗೃಹಿಣಿಯರಾಗಲಿ, ಹೊರಗಡೆ ಹೋಗಿ ಕೆಲಸ ಮಾಡೋ ಕೆರಿಯರ್ ವಿಮೆನ್ ಆಗಲಿ, ಮಕ್ಕಳಾಗಲಿ, ಅಜ್ಜಿ ತಾತ ಆಗಲಿ, we need to be learning constantly. And so we have to develop that love for learning. That is one basic requirement for growth mindset, to develop love for learning ಅನ್ನೋದನ್ನು. ಅದನ್ನು ನಾವು ಕಲ್ ಅರ್ಥಕೊಂಡ್ಬಿಟ್ರೆ ದ ಆ ಫೌಂಡೇಶನ್ ಹಾಕಿದಂಗೆ ಗ್ರೋತ್ ಮೈಂಡ್ಸೆಟ್ಗೆ. ಆ ಗ್ರೋತ್ ಮೈಂಡ್ಸೆಟ್ಟನ್ನು ನಾವು ಬೆಳೆಸ್ಕೊಂಡ್ಬಿಟ್ರೆ ನಮ್ಮ ಜೀವನವೂ ಅಷ್ಟೇ, ಇತರರ ಜೀವನ, ನಮ್ಮ ಸುತ್ತಮುತ್ತರ ಇರೋ ಅಂಥ ಜೀವನವೂ ಖಂಡಿತ ಬೆಟರ್ ಆಗತ್ತೆ. ಹೇಗೆ ಇದನ್ನು ನೋಡಬಹುದು ಅನ್ನೋಂಥ ಒಂದು ಫ್ಯೂ ಪಾಯಿಂಟ್ಸಿಂದ ನೋಡೋಣಂತೆ. ಆ ಗ್ರೋತ್ ಮೈಂಡ್ಸೆಟ್ ನಾವು ಬೆಳೆಸ್ಕೊಂಡಾಗ we will focus on excellence rather than just being successful. ಹಾಗೆ ಅಂದ ತಕ್ಷಣ ಸಕ್ಸಸ್ಫುಲ್ ಆಗಲ್ಲ ಅಂತಲ್ಲ. If you focus on excellence, which is an internal trait, whereas success ಅಂದ ತಕ್ಷಣ ನಾವು ಹೊರಗಡೆಯಿಂದ ಅದು ಟ್ಯಾಂಜಿಬಲ್, ಓನ್ಲಿ ಔಟ್ವರ್ಡ್ಲಿ. ನಾವು when we focus on excellence, success can ensue ಅಂತ ಅಂದ್ಬಿಟ್ಟು. That is one thing, focus on excellence rather than just success. Focus on learning rather than achieving. ನಾವು ಕಲಿಯೋದಕ್ಕೆ ಮೇ ಪ್ರಾಮುಖ್ಯತೆ ಕೊಟ್ಟಾಗ ನಾವು ಬರೀ ಏನೋ ಇದನ್ನು ಅಚೀವ್ ಮಾಡಬೇಕು, ಅದಕ್ಕಾಗಿ ಇದನ್ನು ಕಲಿಬೇಕು ಅನ್ನೋದಕ್ಕೆ ಹೋಗಬೇಕಾಗಿಲ್ಲ. We can go beyond that. ನಾವು ಕಲ್ತ್ಕೋತಾ ಇದ್ದಾಗ we ನ್ಯಾ we will naturally achieve greater things, better things. ಹಾಗೆಯೇ ನಾವು ಫಿಕ್ಸ್ಡ್ ಮೈಂಡ್ಸೆಟ್ ಇರೋರು ಏನು ಅನ್ಕೋತೀವಿ, we are born with certain abilities, ಏನು ಮಾಡೋಕ್ಕಾಗಲ್ಲ ಅಂತ. But with growth mindset we know our physical skills can be developed far greater than what we are born with. ಹಾಗೆಯೇ ನಮ್ಮ ಆರ್ಟಿಸ್ಟಿಕ್ ಎಬಿಲಿಟೀಸ್, ನಾವು ಹುಟ್ಟಿದಾಗಿಂದ ಏನೋ ಒಂದಷ್ಟು ಆರ್ಟಿಸ್ಟಿಕ್ ಎಬಿಲಿಟೀಸ್ ಇರಬಹುದು, ಬಟ್ ನಮ್ಮ ಗ್ರೋತ್ ಮೈಂಡ್ಸೆಟ್ ಬೆಳೆಸ್ಕೊಂಡಾಗ these artistic abilities can be developed far greater than what we are born with ಅಂತ. ಖಂಡಿತ ಇದೆರಡು ಬಹಳಷ್ಟು ಮುಖ್ಯವಾದ ಪಾಯಿಂಟ್ಸ್ ನಾವು ನೆನ್ಪಿಟ್ಕೋಬೇಕಾಗಿರೋದು. ನಮಗೆ ಏನಾದರೂ ಒಂದು ಇಂಟ್ರೆಸ್ಟ್ ಇದ್ದರೆ, ಇಂಟ್ರೆಸ್ಟ್ ಹಾಗೆ ಸಾಮಾನ್ಯವಾಗಿರುತ್ತೆ, ಬೇಕಾದಷ್ಟು ಇರಬಹುದು, ಬಟ್ ಅದೇ interest with growth mindset can be turned into abilities, and these abilities will form our passion. ಇದು ಗ್ರೋತ್ ಮೈಂಡ್ಸೆಟ್ ಇದ್ದರೆ ಮಾತ್ರ ಸಾಧ್ಯ. ಅಲ್ಟಿಮೇಟ್ಲಿ ಇದರಿಂದ ನಾವೇನು ಕಲಿಬಹುದು? If we change our mind, we can change our mindset, and if we change our mindset, we can change our behavior. ನಮ್ಮ ಬಿಹೇವಿಯರೇ ಚೇಂಜ್ ಆದರೆ ನಮ್ಮ ಲೈಫೇ ಚೇಂಜ್ ಆಗತ್ತೆ. So just by changing our mindset, we can change our lives.
ಗೃಹಿಣಿಯರಿಗೆ ಅಂತ ಯಾವ ಮೈಂಡ್ಸೆಟ್ಟು ಇಲ್ಲ, ನಮ್ಗೆ ಹೇಳಿ ಅಭ್ಯಾಸವಾಗಿದೆ ಅದು ನಿನ್ನ ಮೈಂಡ್ಸೆಟ್ಟು ಅಂತ. ನೋಡಿ, ಇರೋದು ಎರಡೇ ಮೈಂಡ್ಸೆಟ್ ಬಗ್ಗೆ ಹೇಳಿದ್ರು, ಗ್ರೋತ್ ಮೈಂಡ್ಸೆಟ್, ಫಿಕ್ಸ್ಡ್ ಮೈಂಡ್ಸೆಟ್ಟು. ಇವೆರಡರ ಮಧ್ಯೆ ನಾವು ಯಾರು, ನಮ್ಮ ಮೈಂಡ್ಸೆಟ್ ಯಾವ ಥರದ್ದು, ಅದನ್ನು ನಾವೇ ಗುರುತಿಸ್ಕೊಳ್ಬೇಕು. ಹೇಗೆ ಗುರುತಿಸ್ಕೊಳ್ಬೇಕು ಅದನ್ನು ವಿವರವಾಗಿ ಅರ್ಥ ಮಾಡ್ಕೊಂಡ್ವಿ. ಬಹುಶಃ ಈ ಮೈಂಡ್ಸೆಟ್ಟಿನ ಅಧ್ಯಯನ ಅನ್ನೋದಿದೆಯಲ್ಲ, ನಿಜವಾಗಿಯೂ ನಮ್ಮ ವ್ಯಕ್ತಿತ್ವದ ಬಹುದೊಡ್ಡ ಅಧ್ಯಯನಕ್ಕೆ, ನಮ್ಮ ವ್ಯಕ್ತಿತ್ವವನ್ನು ನಾವೇ ಅರಿಯೋದಕ್ಕೆ ಒಂದು ಸುಲಭದ ದಾರಿಯಾಗಿದೆ. ಹಾಗಾಗಿ ಮೈಂಡ್ಸೆಟ್ ಬಗ್ಗೆ ನೀವು ಮಾತ್ರ ಕೇಳ್ಕೊಂಡು ಸುಮ್ಮನೆ ಇರಬೇಡಿ, ಇನ್ನಷ್ಟು ಜನರಿಗೆ ಇದನ್ನು ತಲುಪಿಸುವ ಪ್ರಯತ್ನ ಮಾಡಿ. ಯಾಕೆಂದರೆ ಕನ್ನಡದಲ್ಲಿ ಇಂತಹ ವೈಜ್ಞಾನಿಕ ವಿಚಾರಗಳನ್ನು ಇಷ್ಟು ಸರಳವಾಗಿ ಅರ್ಥ ಮಾಡಿಸುವಂಥ ಭರವಸೆಯ ಪ್ರಯತ್ನ ಸಾರ್ಥಕವಾಗೋದು ನೀವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ. ಹಾಗಾಗಿ ಬಹಳಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ನಮಸ್ಕಾರ.